ಸೋಮವಾರಪೇಟೆಯ ನಾವು ಪ್ರತಿಷ್ಠಾನ ಸಂಸ್ಥೆಯ ವತಿಯಿಂದ ಮಕ್ಕಳ ಬಾಲ್ಯ ಕಟ್ಟುವ ಹಬ್ಬ ಎಂಬ ಹೆಸರಲ್ಲಿ ಕಳೆದ 20 ದಿನಗಳಿಂದ ಮಹಿಳಾ ಸಮಾಜದಲ್ಲಿ ಆಯೋಜಿಸಿದ್ದ ಮಕ್ಕಳ ಬೇಸಿಗೆ ಶಿಬಿರ ಸಮಾರೋಪಗೊಂಡಿತು. ಶಿಬಿರಾರ್ಥಿಗಳು ತಾವು ಕಲಿತ ಗ್ರಾಮೀಣ ಆಟಗಳನ್ನು ವೇದಿಕೆಯಲ್ಲಿ ಪ್ರದರ್ಶಿಸಿದರು. ತಾವೇ ರಚನೆ ಮಾಡಿದ ಚಿಕ್ಕಪುಟ್ಟ ಕವನಗಳನ್ನು ವಾಚಿಸಿ ಸಂಭ್ರಮಿಸಿದರು. ಮಕ್ಕಳು ಬಿಡಿಸಿದ ಕಾಲ್ಪನಿಕ ಚಿತ್ರಗಳನ್ನು ಫ್ರೇಮ್ನಲ್ಲಿ ಅಳವಡಿಸಿ ಪೋಷಕರಿಗೆ ನೀಡಲಾಯಿತು. ಶಿಬಿರದಲ್ಲಿ ಮಕ್ಕಳು ತಮ್ಮ ಕನಸುಗಳು ಹಾಗೂ ಗುರಿಯ ಬಗ್ಗೆ ಪೋಷಕರಿಗೆ ಬರೆದ ಪತ್ರಗಳನ್ನು ಪೋಷಕರಿಗೆ ನೀಡಲಾಯಿತು. ಗ್ರಾಮೀಣ ಆಟಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪೊಲೀಸ್ ರಕ್ಷಣೆಯಲ್ಲಿ ಜಾಗೃತಿ ಜಾಥಾ ಪಟ್ಟಣದ ಕೆಲ ರಸ್ತೆಯಲ್ಲಿ ನಡೆಯಿತು. ಮಕ್ಕಳು ರಸ್ತೆಯಲ್ಲೇ ಬೇರಿಂಗ್ ಗಾಡಿಯನ್ನ ಚಾಲಿಸಿದ್ರು. ಸೈಕಲ್ ಟೈರನ್ನು ಮರದ ಕೋಲಿನಿಂದ ಚಾಲಿಸಿದ್ರು. ವಿವಿಧ ಗ್ರಾಮೀಣ ಆಟಿಕೆಗಳನ್ನು ಮಕ್ಕಳು ಪ್ರದರ್ಶನ ಮಾಡಿದರು. ವೇದಿಕೆಯಲ್ಲಿ ಮಕ್ಕಳು ಕಿರು ನಾಟಕಗಳನ್ನು ಪ್ರದರ್ಶಿಸಿದರು. ನೃತ್ಯ ಮಾಡಿ, ಹಾಡು ಹಾಡಿ ಪೋಷಕರಿಂದ ಚಪ್ಪಾಳೆಯನ್ನ ಗಿಟ್ಟಿಸಿದರು. ನಾವು ಪ್ರತಿಷ್ಠಾನದ ಕಾರ್ಯಕಾರಿ ನಿರ್ದೇಶಕರಾದ ಸುಮನ್ ಗೌತಮ್ ಮಾತನಾಡಿ, ಶಿಬಿರದಲ್ಲಿ ಪ್ರತಿಭಾವಂತ ಸಂಪನ್ಮೂಲ ವ್ಯಕ್ತಿಗಳು ಗುರಿ, ಸಾಧನೆ, ಕಲಿಕೆ, ಮೂಢನಂಬಿಕೆ, ವಿಜ್ಞಾನದ ಮಹತ್ವ, ಆರೋಗ್ಯ, ಸಾಮಾಜಿಕ ಕರ್ತವ್ಯಗಳು ಇಂತಹ ಅನೇಕ ವಿಷಯಗಳ ಬಗ್ಗೆ ಮಕ್ಕಳಿಗೆ ಕಲಿಸಿದ್ದಾರೆಂದರು. ನಾವು ಪ್ರತಿಷ್ಠಾನದಿಂದ ಹಮ್ಮಿಕೊಂಡಿದ್ದ ಹಕ್ಕಿಗೊಂದು ಗುಟುಕು ಅಭಿಯಾನದಲ್ಲಿ ಪಾಲ್ಗೊಂಡು ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ನೀರು ಇಟ್ಟು ಫೋಟೋ ಕಳುಹಿಸಿ ಬಹುಮಾನ ಗೆದ್ದ ವಿರಾಜಪೇಟೆಯ ಪೂಜಾ ಜಗತ್ ಹಾಗೂ ಮೈಸೂರಿನ ಲಿಖಿತ ಅವರಿಗೆ ಬಹುಮಾನಗಳನ್ನು ನೀಡಲಾಯಿತು. ಇದೇ ಸಂದರ್ಭ ನಾವು ಪ್ರತಿಷ್ಠಾನದಲ್ಲಿ ಕೆಲಸ ಮಾಡ್ತಾ ಇರುವ ಮಕ್ಕಳ ಹಕ್ಕುಗಳ ಪ್ರತಿನಿಧಿಗಳಾದ PB Ponnappa, MJ Prajwal, Ravichandra, BK Kumari, Shashikumar ಅವರನ್ನು ಗೌರವಿಸಲಾಯಿತು.
ಅವ್ರ ಚಿಕ್ಕಪ್ಪನ ಬೇರೆ, ಇವರೇ ಬೇರೆ. ಅವ್ರು ಅವ್ರಿಗಿಂತ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಆ ರೇಂಜ್ ಅನ್ನು ನೀವು ಗೇಜ್ ಮಾಡಬೇಡಿ ಅಂತ ನಾನು ದಯವಿಟ್ಟು ಪೋಷಕರಲ್ಲಿ ಕೇಳ್ಕೊಂತೀನಿ. ಯಾಕಂದ್ರೆ ಮಕ್ಕಳು ತುಂಬಾನೇ ಡಿಪ್ರೆಷನ್ಗೆ ಹೋಗಿವೆ. ತುಂಬಾ ನಿಮ್ ಕನ್ಸೇನು ಅಥವಾ ಬೇರೆ ಏನಾದ್ರು ವಿಚಾರಗಳು ಕೇಳಿದಾಗ ಫುಲ್ ಡಲ್ ಆಗ್ಬಿಡ್ತಿದ್ದಾರೆ. ಮಕ್ಕಳು ಕನ್ನಡ ಕಮ್ಮಿ ಮಾರ್ಕ್ಸ್ ತೆಗಿತಾರೆ, ಅವ್ರಿಗೆ ಕನ್ನಡ ಇಂಟ್ರೆಸ್ಟೇ ಇಲ್ಲ, ಈ ಥರದ್ದೆಲ್ಲ ಮಕ್ಕಳ ಏನು ಪೇರೆಂಟ್ಸ್ ಅಂತ ಮಾತಾಡ್ತಿರ್ತಾರೆ. ಆದ್ರೆ ಅವರು ತಪ್ಪು ತಪ್ಪಾಗಿ ಬರ್ದಿರುವ ವ್ಯಾಕರಣ ಶುದ್ಧಿ ಇಲ್ಲದ ಕವಿತೆಗಳನ್ನ ಅವ್ರು ಬರ್ದಿದ್ದಾರೆ. ಅವ್ರು ಒಳಗಿಂದ ತಂದಿದ್ದಾರೆ, ಅದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ತುಂಬಾ ಚೆನ್ನಾಗಿ ಕವಿತೆಗಳನ್ನ ಬರ್ದಿದ್ದಾರೆ. ಪೇರೆಂಟ್ಸ್ ಅದ್ರ ಬಗ್ಗೆ ನೀವು ಗಮನ ಹರಿಸಿ. ಯಾಕಂದ್ರೆ ಓದೋದು, ಒಳ್ಳೆ ಜಾಬ್ ತಗೊಳ್ಳೋದು ಒಂದಾದ್ರೆ ಅವ್ರ ಒಳಗಿನ ಸೃಜನಾತ್ಮಕತೆನ ನಾವು ಸಾಯಿಸೋದು ಬೇಡ. ಯಾಕಂದ್ರೆ ಮಗು ಬರೀ ಓದ್ಬಿಟ್ಟು ಕೆಲಸ ತಗೊಂಡ್ಬಿಟ್ರೆ ಸಾಕಾಗಲ್ಲ, ಆ ನಂತರ ನಿಜವಾದ ಲೈಫ್ ಶುರುವಾಗುತ್ತೆ. ಆಗ ಅದಕ್ಕೆ ಕ್ರಿಯೇಟಿವಿಟಿ ಆಗ್ಲಿ ಅಥವಾ ಈ ಥರದ ಕೆಲಸಗಳಾಗ್ಲಿ ಮಾಡಕ್ ಬಂದ್ರೆ, ಸಪೋಸ್ ನಾವು ಹೆಣ್ಮಕ್ಳು ಬಾತ್ರೂಮಲ್ಲಿ ಬೋಲ್ಟ್ ಹಾಕೊಂಡು ಅಳೋದು, ಬೈದ್ರು ಅಂತ ಸಹಿಸ್ಕೊಳಕ್ ಆಗ್ದಲೇನೆ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಅಳೋದು, ಕಿರ್ಚಾಡೋದು, ಡಿಪ್ರೆಷನ್ಗೆ ಹೋಗೋದು, ಅದಕ್ಕೆ ಟ್ಯಾಬ್ಲೆಟ್ ತಗೊಳ್ಳೋದು, ಇವನ್ನೆಲ್ಲ ಕಮ್ಮಿ ಮಾಡ್ಕೊಳ್ಬಹುದು. ಯಾಕಂದ್ರೆ ಈ ಸ್ಕಿಲ್ಸ್ಗಳನ್ನ ಕಲ್ತಿರ್ತೀವಿ ನಾವು, ನಾವು ಆಕ್ಯುಪೈ ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಅದನ್ನ ಎನ್ಕರೇಜ್ ಮಾಡಿ ನೀವು ಮನೆಗಳಲ್ಲಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಕವಿತೆಗಳನ್ನ ಬರ್ದಿದ್ದಾರೆ. ಕವಿತೆ ಬರೆಸ್ಬಿಟ್ರೆ ಏನಾಗ್ಬಿಡುತ್ತೆ, ಅವ್ರು ಕವಿಗಳಾಗ್ತಾರೆ ಅನ್ನೋದಲ್ಲ ನಮ್ಮ ಇಂಟೆನ್ಷನ್. ಆದ್ರೂ ತುಂಬಾ ಸಂತೋಷ. ಅದಕ್ಕೆ ಮುಂಚೆ ಏನಾಗುತ್ತಂದ್ರೆ, ಅವ್ರಿಗೆ ಪುಸ್ತಕ ಅಂದ್ರೆ ಏನು, ಪದಗಳು ಬಳಸ್ಬೇಕಂತ. ಇನಿಷಿಯಲಿ ಮಕ್ಕಳೆಲ್ಲ ಪ್ರಾಸ ಪದಗಳನ್ನೇ ಬಳಸಿದ್ದಾರೆ. ಎಲ್ಲ ಕವಿತೆಯಲ್ಲೂ ಪ್ರಾಸಗಳನ್ನೇ ಉಪಯೋಗಿಸ್ತಾರೆ. ಎಲ್ಲ ನಾನು ಕೂಡ ಆಸ್ ಎ ಬರಹಗಾರ್ತಿ ಪ್ರಾಸದಲ್ಲೇ ಶುರು ಮಾಡಿದ್ದು. ಆ ಪ್ರಾಸಪದಗಳನ್ನೇ ಬಳಸ್ಕೊಂಡು ನಮ್ಮ ಮಕ್ಕಳು ಕವಿತೆಗಳನ್ನ ಬರೆದಿದ್ದಾರೆ. ಹಾಗೆ ಅವರ ಇಮ್ಯಾಜಿನೇಷನ್ ಡೆವಲಪ್ ಆಗುತ್ತೆ. ಒಂದು ಮರದ ಬಗ್ಗೆ ಬರೆಯಪ್ಪ ಅಂದ ತಕ್ಷಣ ಅವನು ಮರನೇ ಕಲ್ಪಿಸ್ಕೊಳ್ತಾ ಇರ್ತಾನೆ. ಮರದ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಮರನ ಇಮ್ಯಾಜಿನ್ ಮಾಡ್ಕೊಳ್ಳುವಾಗ ಆ ಮಗುವಿನ ಬ್ರೈನ್ ಇದೆಯಲ್ಲ, ಎಷ್ಟು ಲಿಮಿಟ್ ಮಾಡ್ಕೊಂಡಿರುತ್ತೆ ಅದನ್ನ ದಾಟಿ ಆಚೆ ಹೋಗ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಬರೋದಿಲ್ಲ. ಕವಿತೆ ಆಗ್ಲಿ, ಕತೆ ಆಗ್ಲಿ, ಈವನ್ ನೀವು ನಿಮ್ಮ ಬೈಗುಳಗಳಾಗ್ಲಿ, ಅದು ನಿಮ್ಮ ಬಿಹಾಂಡ್ your thinking ಹೋಗಿಲ್ಲ ಅಂದ್ರೆ ಬರೋದಿಲ್ಲ. ಅದಕ್ಕೆ ನೋಡಿ, ಕೆಲವರು ಬೈಯೋಕೆ ಬರೋದಿಲ್ಲ ಅಲ್ವಾ? ಕೇಳಿಸ್ಕೊಂತಿದ್ದೀರಾ ಮಕ್ಕಳೇ ನೀವು?
ಪ್ರತಿಷ್ಠಾನದ ಸಂಸ್ಥಾಪಕ ಗೌತಮ್ ಕಿರಗಂದೂರು, ಕುಮಾರಿ ಖುಷಿ, ಬಿಜ್ಜು ಕಾರ್ಯಕ್ರಮ ನಿರ್ವಹಿಸಿದರು. ಲಕ್ಷ್ಮೀಕಾಂತ್ ಕುಮಾರಪ್ಪ, KODAGU CHANNEL, Somwarpet.